ಈ ದಿನ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರದಿಂದ ರಾಜ್ಯಪಾಲರ ಮುಖಾಂತರ ಪ್ರಾಸಿಕ್ಯೂಷನ್ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಮೂಡ ಹಗರಣ ಅಂತ ಏನೋ ಬಂದಿದೆ. ಆ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವ್ರ ಹೆಸರೇ ಇಲ್ಲ. ಅನಧಿಕೃತವಾಗಿ ಅವರು ಸಿದ್ದರಾಮಯ್ಯ ಸಾಹೇಬ್ರನ್ನ ಮಧ್ಯೆ ತಂದು ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಅಂತ. ಇದಕ್ಕೆ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಕೊಟ್ಟಂತ 5 ಗ್ಯಾರಂಟಿ ಯೋಜನೆಗಳು. ಈ 5 ಗ್ಯಾರಂಟಿ ಯೋಜನೆಗಳನ್ನ ಸಹಿಸಕ್ಕಾಗದಂತ ಬಿಜೆಪಿ ಕುತಂತ್ರ ರಾಜಕಾರಣಿಗಳು ಈ ತರ ಕೈ ಕೆಲಸಕ್ಕೆ ಹಾಕಿರೋದು ಅಸಹ್ಯ ಅನ್ಸುತ್ತೆ. ಮತ್ತೆ ಇನ್ನೊಂದು ಹೇಳ್ತೀನಿ, ಈ ನಿಮ್ಮ ವಿರೋಧ ಪಕ್ಷದ ನಾಯಕ ಅಶೋಕ್ ಆದ್ರೇನು, ಅಶ್ವಥ್ ನಾರಾಯಣ ಆದ್ರೇನು, ಜೆಡಿಎಸ್ ಮುಖಂಡರಿಗೆ ನಾವು ಒಂದೇ ಮಾತು ಹೇಳೋದು, ನಿಮ್ಮಂತ ಈ ಗೊಡ್ಡ ಬೆದರಿಕೆಗಳಿಗೆ ಸಿದ್ದರಾಮಯ್ಯ ಅಭಿಮಾನಿಗಳು ಯಾರು ಕೂಡ ಎದುರಲ್ಲ, ಬೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ. ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕನೂ ಕೂಡ ಹೋರಾಟ ಆಗುತ್ತೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಈ ತರ ಕೀಳು ಮಟ್ಟದ ರಾಜಕಾರಣ ಮಾಡ್ತಾ ಇರ್ಲಿಲ್ಲ. ಈ ತರ ಕೀಳು ಮಟ್ಟದ ರಾಜಕಾರಣಕ್ಕೆ ನೀವು ಇಳಿದಿರೋದು ನಿಮ್ ಪಕ್ಷ ಎಷ್ಟು ಕುಸ್ತಿದೆ ಅನ್ನೋದಕ್ಕೆ ಗ್ಯಾರಂಟಿ. ಯಾಕೆಂದ್ರೆ ಕಳೆದ ಬಾರಿ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಆಡಳಿತ ಕೊಟ್ಟವರು, 165 ಯೋಜನೆಗಳನ್ನ ಜಾರಿಗೆ ತಂದವರು. ಹಾಗೆ ಈ ಬಾರಿನೂ ಕೂಡ ಇವರು 5 ವರ್ಷದಲ್ಲಿ 5 ಗ್ಯಾರಂಟಿಗಳನ್ನ ಅವರು ಸಂಪೂರ್ಣವಾಗಿ ಪೂರೈಸ್ತಾರೆ ಅನ್ನೋ ಒಂದು ಭಯ ವಾತಾವರಣ ಸೃಷ್ಟಿ ಮಾಡಿರಂತ ಬಿಜೆಪಿ ಇದ್ರು ಮತ್ತೆ ಜೆಡಿಎಸ್ ಅವರು ಇಬ್ರು ಸೇರಿ ಸಿದ್ದರಾಮಯ್ಯನವ್ರನ್ನ ಈ ರೀತಿ ತೇಜಾವಧೆ ಮಾಡಿದ್ರೆ, ಅವ್ರನ್ನ ನಾವು ಒಂದು ಸಂಕಷ್ಟಕ್ಕೆ ಸಿಲುಕಿದ್ರೆ ನಾಳೆ ದಿನ ನಾವು ಅಧಿಕಾರ ಅನುಭವಿಸ್ಬೋದು ಅನ್ನೋ ಮೂರ್ಖತನದಿಂದ ಈ ರೀತಿ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದನ್ನ ಆಲ್ ಓವರ್ ಸಿದ್ದರಾಮಯ್ಯ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷ ಮತ್ತೆ ಪ್ರತಿಯೊಬ್ರು ಕೂಡ ಅಹಿಂದ ಅಭಿಮಾನಿಗಳು ಖಂಡಿಸ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ.
ಯಾರ್ಯಾರು ಸೇರಿದ್ರಿ ಇಲ್ಲಿ?
ಈ ಒಂದು ಕಾರ್ಯಕ್ರಮದಲ್ಲಿ CP ಕೃಷ್ಣಪ್ಪನವರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಕೋಆಪರೇಟಿವ್ ಬ್ಯಾಂಕ್ನ ಸದಸ್ಯರುಗಳು, ಹಲವಾರು ಮಂದಿಗಳು ಸೇರಿದ್ದಾರೆ. ನಂದೀಶ್ ಅವರು, ಸಾಕಷ್ಟು ಜನ, ಮಂಜು ಅವರು ಎಲ್ಲರಿದ್ದಾರೆ.
Nandini, BharathNewstv, Mysore.